ಕೊಡ್ತಾನೆ ಇಲ್ಲ ಅದು ನಿಮ್ಮ ನಾಲೆಜಲ್ಲಿ ಇರ್ತೈತಿ ಬಟ್ ಈ ಅದ್ರ ನಂತರ ನೀವು ಇನ್ನೂ ಇನ್ನೋಸೆಂಟ್ ಅಂತ you can't plead
sir ಅದೇ ಅದೇ ಮೆಂಬರ್ಗೆ ಹೋದಾಗ ಸರ್ ಅಮೌಂಟ್ ಕಲೆಕ್ಷನ್ ಕೊಡಿ ಅಂತ ಕೇಳಕ್ ಹೋದಾಗ ಸರ್ ಅವ್ರು ಬೇರೆ ಕೊಟ್ಟಿರ್ತಾರೆ ಸರ್ ಯಾರೋ ಥರ್ಡ್ ಪಾರ್ಟಿಗೆ ಅವರು ಅವ್ರು ಬಂದು ಸಪೋಸ್ ಸ್ಟಾಫಿಗೆ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿದ್ರೆ ಹೊಡೆದ್ರೆ ಸರ್ ಅದು ರೆಸ್ಪಾನ್ಸಿಬಿಲಿಟಿ ಸರ್ ಇವಾಗ ನಾವು ಲೋನ್ ಕ್ಯಾಶ್ ಕಲೆಕ್ಷನ್ ಕೇಳಕ್ ಹೋಗಿರ್ತೀವಿ ಸರ್ ಕಸ್ಟಮರ್ಗೆ ಅವ್ರಿಗೆ ಮೂರು ಜನ ಏನ್ ಮಾಡ್ತಾರೆ ಸರ್ ನಾವು ಒಬ್ಬ ಒಬ್ಬ ಕೊಟ್ಟಿದ್ದೀವಿ ಸರ್ ಅವ್ರನ್ನ ಕಾರ್ತಿಕ್ ಸಂಘ ಅಂತೆ ಬೆಳಗಾವಿದಲ್ಲಿ ಏನು ಕೊಟ್ಟಿದ್ರೆ ಅಂತ ಅವ್ರು ಕಂತು ಕಟ್ತಾರೆ ಅಂತ ಹೇಳಿ ಅವ್ರಿಗೆ ಅವ್ನು ಕರೆಸ್ತಾರೆ ಸರ್ ಅವ್ನು ಮೆಂಬರ್ ಬಂದಲ್ಲಿ ಅವ್ನು ಎಲ್ಲ ಸರ್ ಊರಾಗ ಹಂಗೆ ಮಾಡ ಹಂಗೆ.
ಹಾ ಆವಾಗ they will bring more customers ಇಲ್ರಿ ಅವ್ರು ನಿಲ್ತಾರೆ ಇದು ಸಿ ಅವ್ರಿಗೆ ಎಲ್ಲ ಪರ್ಸನ್ಗೂ ಪ್ರಾಬ್ಲಮ್ಸ್ ಬಂದೇ ಬರ್ತದೆ ಒಂದಲ್ಲ ಅದರ್ ಪಾಯಿಂಟ್ ಅಲ್ಲಿ ಗೊತ್ತಾಯ್ತು ಯಾರು ಈಗ ಲೋನ್ ತಗೊಂಡ್ಮೇಲೆ ಎಲ್ಲ ವೆಲ್ ಟು do ಆಗ್ಬಿಡ ಆಗಿಲ್ಲ ಇಲ್ಲ ಸರ್ಕಮ್ಸ್ಟನ್ಸಸ್ ಅವ್ರ situation may not help them ಆ ಪಾಯಿಂಟ್ ಆಫ್ ಟೈಮಲ್ಲಿ so they may take some time they may come and ನಿಮ್ಮ ಹತ್ರ ಕೇಳ್ಬೋದು ಆ ಟೈಮಲ್ಲಿ you should get some for compromise formula ತಗೊಬರ್ಬೇಕು ಏನೋ ಒಂದು ಆಯ್ತಪ್ಪ ಒಂದು ಟೈಮ್ ಸೆಟಲ್ಮೆಂಟ್ ಸ್ವಲ್ಪ ಇಂಟ್ರೆಸ್ಟ್ ಕಡಿಮೆ ಸಿ ನಿಮ್ಮೆಲ್ಲ ಸ್ಮಾಲ್ ಫೈನಾನ್ಸಿಂಗ್ ಕಾರ್ಪೊರೇಷನ್ ಇದರಲ್ಲಿ ಏನು ನಿಮಗೆ ರೆಸ್ಟ್ರಿಕ್ಷನ್ಸ್ ಇಲ್ಲ you can very well ಏನು ಮ್ಯಾನೇಜ್ it ನಿಮ್ಗೆ ನಿಮ್ದು you are very well flexible ನೀವು ಮಾಡ್ಕೋಬೋದು ಯಾಕಂದ್ರೆ you are individual institution ಇದು ಇದು ಯಾವ್ದು ಗೌರ್ಮೆಂಟ್ ಅಲ್ಲ ಅಥವಾ ಯಾರು ಕೇಳೋರಿಲ್ಲ ಯಾರು ಆಡಿಟ್ ಮಾಡ್ತಾರ ಅಂತೇನಿಲ್ಲ ನೀವು your own ಲೆವೆಲಲ್ಲಿ ನೀವು ಆಯಿತು ಸ್ವಲ್ಪ ಅವರಿಗೆ ಸಪೋರ್ಟ್ ಮಾಡಿ ಅವ್ರಿಗೆ ಹೆಲ್ಪ್ ಮಾಡಿ ಮಾಡ್ಬೋದು ಎಲ್ಲೂ ಮಾಡೋಕ್ಕಾಗೋದಿಲ್ಲ ಅಂತ ಐತೆ ಹೇಳ್ರಿ ಮಾಡೋಕ್ಕೆ ಆಗೋದಿಲ್ಲ ಸರ್ ನಮ್ಗೆ ಸಾಧ್ಯನೇ ಇಲ್ಲ ಅಂತ ಹಂಗೈತೆ ಎಷ್ಟೋ ಕೇಸಲ್ಲಿ ನಾನು ನೋಡಿದ್ದೀನಿ ಆಯ್ತಪ್ಪ ಅಟ್ಲೀಸ್ಟ್ ಪ್ರಿನ್ಸಿಪಲ್ ಅಮೌಂಟ್ ಕಟ್ಟಿ ಕ್ಲೋಸ್ ಮಾಡ್ತೀವಿ ಮತ್ತೆ ನೆಕ್ಸ್ಟ್ ಅಮೌಂಟ್ ನೆಕ್ಸ್ಟ್ ಬೇಕು ಅಂದ್ರೆ ನಾವು ಇದು ಮಾಡ್ತೀವಿ this the way ಇಲ್ಲ ಈ ವಾರ ಇಷ್ಟು ತುಂಬಲೇಬೇಕು ಹತ್ತು ಸಾವಿರ ತುಂಬಬೇಕು ತುಂಬಿಲ್ಲ ಅಂದ್ರೆ those will not be tolerated ನಿಮ್ದು excess will not be tolerated ನೀವು ಲೀಗಲ್ ಫ್ರೇಮ್ವರ್ಕಲ್ಲಿ ಏನಿದೆ ನಿಮ್ಗೆ ಏನು ಮಾಡ್ಬೋದು ಅದು ಮಾಡಿ ನಮಗೇನು problem you are when you are ex exceeding your jurisdiction not be tolerated ಅದರಿಂದ ಏನಾದರೂ ಆಗಬಾರ್ದು ಏನಾದ್ರು ಆಯಿತು ಯಾರೋ ಯುವಕ ಹಾಗೆ ಆಯ್ತು ಅಂದರೆ will hold you responsible ಇದರಲ್ಲಿ ಏನು ಸಂಶಯನೇ ಇಲ್ಲ Nowadays you are we are taking your government is also taking very serious issue so ನಿಮ್ದು ಯಾರು ಸ್ಟಾಫು ಕಲೆಕ್ಷನ್ ಏಜೆಂಟ್ಸ್ ಇರ್ತಾರೆ ಅವರಿಗೆ ನೀವು it is your duty to train them ಅವರಿಗೆ ಟ್ರೈನ್ ಮಾಡಬೇಕು ಅವರಿಗೆ ಡೂಸ್ ಆ್ಯಂಡ್ ಡೋಂಟ್ಸ್ ಹೇಳಬೇಕು ಯಾವ ಟೈಮಿಗೆ ಇದ್ದು ಇದ್ದು ಬಿದ್ದ ಇರೋ ಅವ್ನು ಇರೋದೆಲ್ಲ ಬೆಳಿಗ್ಗೆ ಅಂತ ನೀವು ರಾತ್ರಿ ಎಲ್ಲ ಹೋಗೋದು will not be accepted late night ಹೋಗೋದು ಸಿ ಅವ್ರಿಗೆ ಸಿ ಯಾವಾಗಲೇ ಆಗಲಿ ನನ್ನ ಅವ್ರು ನೀವು ಆಧಾರ್ ಕಾರ್ಡ್ ತಗೊಂಡೆ ಅಟೆಂಡ್ ಮಾಡ್ದೆ ಕಡೆಗೆ ನಾಳೆಯಿಂದ ಮನೆಗೆ ಕೂತ್ಕೊಂಡ ನೋ ಇದು your duty ನಿಮ್ಮ ಕೆಲಸ ಈಗೆಲ್ಲ ಬಾಕಿ ಎಲ್ಲ ಸಿಬಿಲ್ ಸ್ಕೋರ್ ಬಾಕಿ ನ್ಯಾಷನಲ್ ಬ್ಯಾಂಕ್ ಹೆಂಗೆ ಗೊತ್ತು
ಎಲ್ಲ ಸರ್ವಿಸ್
ಆ, ಎಲ್ಲ ಚೆಕ್ ಮಾಡ್ತಾರೆ ಆಯ್ತು ಅಟ್ಲೀಸ್ಟ್ you don't need ನಿಮ್ದು ಈಗ ಹತ್ತನೇ ಚೆಕ್ ಮಾಡ್ಲಿಕ್ಕೆ ನಿಮ್ಮಲ್ಲಿ ರಿಸೋರ್ಸಸ್ ಇಲ್ಲ ಅಥವಾ ಮ್ಯಾನ್ ಪವರ್ ಇಲ್ಲ ಎಗ್ರಿಡ್ ಬಟ್ ಸಮ್ ಎಕ್ಸ್ಟೆಂಟ್ ನೀವು ಸ್ವಲ್ಪ ಚೆಕ್ ಮಾಡ್ಬೇಕಲ್ಲ ಬ್ಯಾಕ್ಗ್ರೌಂಡ್ ಬ್ಯಾಕ್ಗ್ರೌಂಡ್ ಚೆಕ್ ಮಾಡಿ ಕೊಡಿ if Is able to pay ಇಲ್ಲ ಅವರಿಲ್ಲ ಇನ್ನೊಬ್ರು ಇದ್ದಾರೆ ಅವ್ರ ಗ್ಯಾರಂಟಿ ಅವರು ಆದ್ರೂ ಏಬಲ್ ಟು ಪೇ ಅಂತ ಇದ್ದು ನಮಗೆ ಅಷ್ಟು ತಿಳ್ಕೊಂಡು ರಾತ್ರಿ ಅದು they followed legal process. Court commissioner depute ಆಗ್ತಾರೆ, ಬರ್ತಾರೆ, ಕೋರ್ಟ್ ಪೊಲೀಸ್ ಅಸಿಸ್ಟೆನ್ಸ್ ತಗೊಂಡು ಮಾಡಿದ್ದಾರೆ. That is okay, fine. You follow legal procedure. ಅದೆಲ್ಲ ಮಾಡ್ಕೋತಾರೆ. ನೀವೇನ್ ಮಾಡ್ತೀರಿ ಈಗ? ಸ್ಮಾಲ್ ಅಮೌಂಟ್ ಐವತ್ತು ಸಾವಿರ ನಾ ಹೇಳ್ತಾ, again I am repeating, for survival purpose. ಐವತ್ತು ಸಾವಿರ ಎಲ್ಲ ನಾವು ಯಾಕೆ ತಗೊಂಡಿರ್ತಾರೆ? ಏನೋ ಒಂದು ಸಣ್ಣ ಪುಟ್ಟ ಬಿಸ್ನೆಸ್ ಮಾಡಿ ತಗೊಂಡಿರ್ತಾರೆ, ಏನೋ ಅವ್ರು ಎಮರ್ಜೆನ್ಸಿ ಇದೆ ಅಂತ ತಗೊಂಡಿರ್ತಾರೆ. ಆ ಟೈಮಲ್ಲಿ you have to show human face. They are all citizen of India. ಇದನ್ನ ನೆನ್ಪಿಟ್ಕೊಳ್ಳಿ ಫಸ್ಟ್. ಅರ್ಥ ಆಯ್ತು? ನಿಮ್ಮ ಬಿಸ್ನೆಸ್ ಈಗ ಸ್ಟ್ಯಾಂಡ್ ಆಗಿದೆ, ಎರಡು ವರ್ಷದಲ್ಲಿ ಎರಡು ಸಾವಿರ ಮೂರು ಸಾವಿರ ಕಸ್ಟಮರ್ ಮಾಡ್ಕೊಂಡಿರಿ ಅಂದ್ರೆ it is well established ಇದೆ. Your they should not be subject to torture. ಕಸ್ಟಮರ್ನ torture ಮಾಡಬಾರ್ದು. ನೀವು ಲೀಗಲ್ ಆಕ್ಷನ್ ತಗೋ, legally approach court and get it mortgage. ನೀವು ಮತ್ತೆ ನೀವು ಲೋನ್ ಕೊಡುವಾಗ ಮತ್ತೆ ಮಾರ್ಟ್ಗೇಜ್ ಯಾಕೆ ತಗೊಳ್ಳೋದಿಲ್ಲ? ತಗೋಬೇಕಲ್ಲ ನೀವು. ಫೈನಾನ್ಷಿಯಲ್ ಕಾರ್ಪೊರೇಷನ್, ಸ್ಮಾಲ್ ಫೈನಾನ್ಸ್ ಏನು ಹೆಂಗೆ ಕೊಡ್ತೀರಿ ನೀವು ಲೋನ್?
ಅನ್ಸೆಕ್ಯೂರ್ಡ್ sir, voter I D, Aadhaar card ಮೇಲೆ ಸಿಬಿಲ್ ಚೆಕ್ ಮಾಡ್ಕೊಡ್ತೀವಿ.
ಸಿಂಪಲ್ ಸಿ ಅಷ್ಟು ಮೇಲೆ ಕೊಡ್ತೀರಾ. You do not know whether he is able to pay, what is his source of income. ಈಗ ನಿಮ್ ದುಡ್ಡು ತಗೊಂಡೆ ಅವ್ನು ಬಿಸ್ನೆಸ್ ಎಸ್ಟಾಬ್ಲಿಷ್ ಮಾಡ್ತಾ ಇದ್ದಾನೆ, ಅವ್ರಿಗೆ ಸ್ವಲ್ಪ ಜೆಸ್ಟೇಷನ್ ಪೀರಿಯಡ್ ಕೊಡ್ಬೇಕಲ್ಲ ನೀವು. ಒಂದು ಸ್ವಲ್ಪ ಉಸಿರಾಡ್ಲಿ, survival of their of themselves. ಆ ಪರ್ಪಸ್ ಆ ಪರ್ಪಸ್ಗೆ ಅವರು ಲೋನ್ ಮಾಡ್ತಾರೆ. ನೀವು ಅದನ್ನ ಆಂಟಿ ಅಡ್ವಾಂಟೇಜ್ ತಗೋಬಾರ್ದು. What is happening, ನೀವು ಆ ಟೈಮಿಗೆ ಲೋನ್ ಕೊಡ್ತೀರಿ, ಅವ್ರಿಗೆ ಗೊತ್ತೇ ಇರೋದಿಲ್ಲ. They want at that point of time they wanted money. ಅವ್ರು ಎಲ್ಲದಕ್ಕೂ ಓಕೆ ಓಕೆ ಅಂತ ಹೇಳೋಗಿರ್ತಾರೆ. ಅದು ನಿಮ್ದು responsibility to assess him whether he will be able to pay, whether he will be able to pay or not. ಯಾರ ರೆಸ್ಪಾನ್ಸಿಬಿಲಿಟಿ ಅದು? ನೀವು ನಾಳೆ ಹೋಗ್ಕೊಂಡು ಮನೆ ಮನೆ ಬಂದ್ ಮಾಡ್ತೀನಿ, ಹಂಗ್ ಬಂದ್ ಮಾಡ್ತೀನಿ ಅಂದ್ರೆ ಇನ್ಹ್ಯೂಮನ್. ಅರ್ಥ ಆಯ್ತು? That's what it is happening today. ಅದು ಕಾರಣದಿಂದ ನಾವು ನಿಮ್ಮನ್ನೆಲ್ಲ ಇಲ್ಲಿ ಕರೆದು ನಾವು ನಿಮಗೆ ಒಂದು ಯಾವ್ದಾರ warning, not to get into all this. ಮನೆ ಹೋಗೋದು, ಫ್ಯಾಮಿಲಿನ ಹೊರಗಡೆ ಹಾಕೋದು will not be tolerated in a civilised society. ಅರ್ಥ ಆಯ್ತು? ನೀವು ಬಿಸ್ನೆಸ್ ಮಾಡಕತ್ತೀರಿ, ಬಿಸ್ನೆಸ್ ಮಾಡಿ. It should have its own ಏನು ಅಂದ್ರೆ ಒಂದು ಎಥಿಕ್ಸ್ ಇರ್ಬೇಕು ಆ ಬಿಸ್ನೆಸ್ ಅಲ್ಲಿ. ಅರ್ಥ ಆಯ್ತು? ನೀವು ಅವ್ರದ್ದು ಯಾವುದೋ ಒಂದು ಅವ್ರನ್ನ ಏನಂತಾರೆ, ಅವ್ರು ನೀವು ಟೇಕ್ there ಏನಂದ್ರೆ ಏನಂತಾರೆ ಅದಕ್ಕೆ? ಅವ್ರದ್ದು ಆಂಟಿ ಅಡ್ವಾಂಟೇಜ್ ತಗೊಂಡು ಅವರು ಏನಂತಾರೆ ಅದಕ್ಕೆ? ಅವ್ರ ಮಜ್ಬೂರಿನ ಅವ್ರ ಮಜ್ಬೂರಿ ಇರುತ್ತೆ. ಅವಾಗ ಲೋನ್ ಬೇಕು, ಒಂದು ಐವತ್ತು ಸಾವಿರ ಬೇಕು, ಒಂದು ಲಕ್ಷ ಬೇಕು ಟು ಸರ್ವೈವಲ್ ಅಂತ ಹೇಳಿ ಲೋನ್ ತಗೊಂಡಿರ್ತಾರೆ. ಅದನ್ನ ನೀವು ಅಡ್ವಾಂಟೇಜ್ ನಿಮ್ ಹ್ಯೂಮನ್ ಫೇಸ್ ಇಟ್ಕೋಬೇಕು ನೀವು ಲೋನ್ ಎಕ್ಸ್ಟೆಂಡ್ ಮಾಡುವಾಗ. ಗೊತ್ತಾಯ್ತು? ಅಂಡ್ you should be ಅವರಿಗೆ ಕ್ಲಿಯರ್ ಅಂಡರ್ಸ್ಟ್ಯಾಂಡಿಂಗ್ ಮಾಡಬೇಕು, ನೋಡ್ರಿ ಇಷ್ಟು ಲೋನ್ ಇದೆ. ಯಾಕಂದ್ರೆ ನಾ ಕೆಲವು ಕಡೆ ಕೇಳಿದ ಪ್ರಕಾರ, I have not seen the document, loan ಒಂದ್ ಲಕ್ಷ ಕೊಟ್ಟಿರ್ತಾರೆ. ಆ ಲೋನ್ ಆ ಇನ್ಕಮ್ ಲೋನ್ ಕಡಿಮೆನೇ ಆಗೋದಿಲ್ಲ. ಅದು ಬರೀ ಇಂಟ್ರೆಸ್ಟಿಗೆ ಹೋಗ್ತೈತೆ, ಇಂಟ್ರೆಸ್ಟಿಗೆ ಹೋಗ್ತೈತೆ. ಲೋನ್ ಪ್ರಿನ್ಸಿಪಲ್ ಹಂಗೆ ಇರ್ತದೆ. ಹೆಂಗೆ ಆಗುತ್ತೆ ಸರ್?
ಹಾಂ, ಎರಡು ವರ್ಷ ಮೂರು ವರ್ಷಕ್ಕೆ ಡಬಲ್ ಟ್ರಿಪಲ್ ಸಿಗ್ತದೆ. ಎಲ್ಲಿದೆ ಅದು? ನೀವು ಅಮೌಂಟ್ ಎರಡು ವರ್ಷ ಮೂರು ವರ್ಷ ಡಬಲ್ ಮಾಡ್ಕೊಡ್ತೀರಾ? ಅವರು ಇದ್ರೆ ಎಫ್ ಡಿ ಮಾಡ್ಕೊಡ್ತೀರಾ? ಎರಡು ಮೂರು ವರ್ಷ ಡಬಲ್ ಮಾಡ್ಕೊಡ್ತೀರಾ? But interest loan amount loan amount will double triple ಹೆಂಗೆ? It's will not be tolerated. ಅರ್ಥ ಆಯ್ತು? It's clear ಇದೆ ಇನ್ಸ್ಟ್ರಕ್ಷನ್ಸು.
ಫಂಡಿಂಗ್
ಸ್ವಸಹಾಯ ಗುಂಪು ಕೊಡ್ತೀರಾ ನೀವು? ಸೆಲ್ಫ್ ಹೆಲ್ಪ್ ಗ್ರೂಪಿಗೆ?
ಇಲ್ಲ ಸರ್.
ಸೆಲ್ಫ್ ಹೆಲ್ಪ್ ಗ್ರೂಪಿಗೆ ಹಾಂ, ಮಾರ್ಟ್ಗೇಜ್ ಲೋನಾ?
ಇಲ್ಲ. Mortgage loan, two wheeler, group loan, individual same sir. ಇಲ್ಲ ಸರ್.
ನಾವು ಏನಿದೆ sir?
Sir, I D F C First Bank sir.
I D F. ನಿಮ್ಮ ಅವೇನದ ಆರ್ ಡಿ ಎಫ್ ನಿತಿನ್.